A N M R ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ ನಾಲ್ಕು ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಡಿಸೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭಿಸಲಾಗಿದೆ. ನಾಲ್ಕು ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನೆಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡ? L K G, U K G ಮತ್ತು ಒಂದರಿಂದ ಹತ್ತನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂ ಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ದಲಿತ ಸೇನೆ ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ನೇಮಕ. ಚಿಂತಾಮಣಿ ನಗರ ಸೇರಿದಂತೆ ತಾಲೂಕಿನ ವಿವಿಧ ಘಟಕದ ಪದಾಧಿಕಾರಿಗಳ ಸಭೆಯನ್ನು ನಗರದ ದಲಿತ ಸೇನೆ ಕಚೇರಿಯಲ್ಲಿ ಇಂದು ಹಮ್ಮಿಕೊಂಡಿದ್ದು, ವಿವಿಧ ಘಟಕದ ಪದಾಧಿಕಾರಿಗಳನ್ನು ದಲಿತ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೀಡಾ ಶ್ರೀನಿವಾಸ್ ಎನ್ ನೇತೃತ್ವದಲ್ಲಿ ಆಯ್ಕೆ ಮಾಡಿ ಎಲ್ಲರಿಗೂ ಆಯ್ಕೆಯ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ದಲಿತ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೀಡಾ ಶ್ರೀನಿವಾಸ್ರವರು, ದಲಿತ, ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ಪರ ನ್ಯಾಯಕ್ಕಾಗಿ ನಿಂತು ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ದಲಿತ ಸೇನೆಯನ್ನು ಬಲಪಡಿಸುತ್ತಾ ಬಂದಿರುವ ಪದಾಧಿಕಾರಿಗಳ ಕಾರ್ಯವೈಖರಿಯನ್ನು ಮೆಚ್ಚಿ ದಲಿತ ಸೇನೆಯನ್ನು ಮತ್ತಷ್ಟು ಬಲಪಡಿಸಲು ತಾಲೂಕಿನಲ್ಲಿ ಘಟಕದ ಪದಾಧಿಕಾರಿಗಳನ್ನು ನೇಮಕ ಮಾಡಲು ತಾಲೂಕು ಪದಾಧಿಕಾರಿಗಳಿಗೆ ಸೂಚಿಸಿದ್ದು, ಅದರಂತೆ ಇಂದು ಹಲವು ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು ಎಂದ ಅವರು, ನೇಮಕವಾಗಿರುವ ಎಲ್ಲ ಪದಾಧಿಕಾರಿಗಳು ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದ ಹನುಮಂತ್ ಜಿ ಯಳಸಂಗಿರವರ ನೇತೃತ್ವದ ದಲಿತ ಸೇನೆಯನ್ನು ಮತ್ತಷ್ಟು ಬಲಪಡಿಸಲು ಶ್ರಮಿಸಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಸ್ಕೂಲ್ ಸುಬ್ಬಾರೆಡ್ಡಿ, ಕೋಲಾರದ ಜಿಲ್ಲಾಧ್ಯಕ್ಷ ಡಿ ಟಿ ನವೀನ್ ಕುಮಾರ್ ಮತ್ತು ಶ್ರೀನಿವಾಸಪುರ ತಾಲೂಕು ಅಧ್ಯಕ್ಷರಾದ ಲೋಕೇಶ್ ಹಾಗೂ ಚಿಂತಾಮಣಿ ನಗರ ಮತ್ತು ತಾಲೂಕು ಘಟಕದ ಹಲವಾರು ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ನೂತನ ಪದಾಧಿಕಾರಿಗಳಾಗಿ ರಾಮಾಂಜನೇಯ ಎಸ್ ಚಿಲಕಲನೇರ್ಪು ಅಧ್ಯಕ್ಷರು, ಗಂಗಾಧರಪ್ಪ ಉಪಾಧ್ಯಕ್ಷರು, ನರಸಿಂಹಪ್ಪ ಎಸ್ ಜಂಟಿ ಕಾರ್ಯದರ್ಶಿ, ಶ್ರೀನಿವಾಸಪ್ಪ ಬಿ ಆರ್ ಸಂಘಟನಾ ಕಾರ್ಯದರ್ಶಿ, ನರೇಶ್ ಎನ್ ಸದಸ್ಯರಾಗಿ ನೇಮಕ ಮಾಡಲಾಯಿತು. ಇನ್ನು ಮೂಗಲ್ಮರಿಯ ವೆಂಕಟಪ್ಪರವರನ್ನು ಉಪಾಧ್ಯಕ್ಷರಾಗಿ, ಆಂಜಪ್ಪರವರನ್ನು ಜಂಟಿ ಕಾರ್ಯದರ್ಶಿಯಾಗಿ, ಸಂಘಟನಾ ಕಾರ್ಯದರ್ಶಿಗಳಾಗಿ ಗಂಗಾಧರ್ ಮತ್ತು ನರಸಿಂಹಪ್ಪ, ಸಂಘಟನಾ ಕಾರ್ಯದರ್ಶಿಯಾಗಿ ಚೌಡಪ್ಪ ಮತ್ತು ನಾಗರಾಜರವರನ್ನು ಸಲಹಾ ಸಮಿತಿ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಯಿತು. ಇನ್ನು ಅನಿಲ್ ಕೋನಪಲ್ಲಿ ಉಪಾಧ್ಯಕ್ಷರಾಗಿ, ದೇವರಾಜ್ ಗಡಿಗವಾರಪಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ, ಎಚ್ ಎನ್ ನಾಗರಾಜ್ ಹಿರಣ್ಣಹಳ್ಳಿ ಕಾರ್ಯದರ್ಶಿಯಾಗಿ, ಸುಬ್ರಹ್ಮಣ್ಯ ಜಿ ಅಗ್ರಹಳ್ಳಿ ಖಜಾಂಚಿಯಾಗಿ, ವೆಂಕಟೇಶ್ ಎನ್ ವೆಂಗಿರಿಕೋಟೆ ಸಂಘಟನಾ ಕಾರ್ಯದರ್ಶಿಯಾಗಿ, ನಾಗಭೂಷಣ್ ಮುದ್ರಹಳ್ಳಿ ಸಲಹಾ ಕಾರ್ಯದರ್ಶಿಯಾಗಿ, ಚಿಕ್ಕರಾಮಣ್ಣ ಕೋಳೆಗಂಡ್ಲು ಸದಸ್ಯರಾಗಿ, ಶಂಕರಪ್ಪ ಗೌಡನಹಳ್ಳಿ ಸದಸ್ಯರಾಗಿ, ವೆಂಕಟರಮಣಪ್ಪ ಎಂ ಮುದ್ರಹಳ್ಳಿ ಸದಸ್ಯರಾಗಿ, ರಾಮಣ್ಣ ದ್ವಾರಪಲ್ಲಿರವರನ್ನು ಸದಸ್ಯರಾಗಿ ನೇಮಕ ಮಾಡಲಾಯಿತು.
ಜಂಟಿ ಕಾರ್ಯದರ್ಶಿ ನರಸಿಂಹಪ್ಪ.
ಜೈ ಭೀಮ್, ಜೈ ಭೀಮ್.
ಸಂಘಟನಾ ಕಾರ್ಯದರ್ಶಿ ವೆಂಕಟೇಶ್.
ವೆಂಕಟೇಶ್ ಹಂಗೆ ಆಗ್ಬಿಡು, ಬಾ ಬಾ. ಮಿಸ್ ಆಯ್ತಾ? ಹ್ಞೂ, ಓಕೆ.
ನರಸಿಂಹಪ್ಪ. ಸಂಘಟನಾ ಕಾರ್ಯದರ್ಶಿ.
ಜೈ ಭೀಮ್, ಜೈ ಭೀಮ್.
ಹಂಗೆ ಲೈನಾಗಿ ನಿಂತ್ಕೊಂಡ್ಬಿಡಿ ಹಂಗೆ.
ಬಿ ಆರ್ ಶ್ರೀನಿವಾಸ್ ಸಂಘಟನಾ ಕಾರ್ಯದರ್ಶಿ.
ಚಿಲ್ಕ್ಲೇರ್ಪಾ.
ಹ್ಮ್, ಸರಿ.
ಜೈ ಭೀಮ್.
ಸಂಘಟನಾ ಕಾರ್ಯದರ್ಶಿಯಾಗಿ ಚೌಡಪ್ಪ ಆಯ್ಕೆಯಾಗಿದ್ದಾರೆ.
ಚೌಡಪ್ಪ.
ಜೈ ಭೀಮ್, ಜೈ ಭೀಮ್.
ಸಲಹಾ ಕಾರ್ಯದರ್ಶಿಯಾಗಿ ನಾಗರಾಜ್.
ಬನ್ನಿ.
ಜೈ ಭೀಮ್, ಜೈ ಭೀಮ್.
ಸರಿ.
ಸಲಹಾ ಸಲಹಾ
ಹ್ಮ್ ಹ್ಮ್.
ಟೋಪಿ ತೆಗೆದ್ಬಿಡಪ್ಪ.
ತಿರುಮಲ.
ಜೈ ಭೀಮ್, ಜೈ ಭೀಮ್.
ಗೌರವಾನ್ವಿತ ಸದಸ್ಯರು.
ರಮಣ.
ರಾಮಣ್ಣ.
ಹ್ಮ್ ಸಾಕು ಮತ್ತೆ
ವೆಂಕಟರಮಣಪ್ಪ
ತಿರ್ಗೋ ರಾಮಣ್ಣ.
ರಾಮಣ್ಣ.
ಅರ್ಸುಡ್ ರಮಣ.
ವೆಂಕಟರಮಣಪ್ಪ.
ಓಕೆ.
కావాల్సింది.
ದಲಿತ ಸೇನೆಗಳಲ್ಲಿ ಒಂದಾದ ನಮ್ಮ ಬೀಡಾ ಶ್ರೀನಿವಾಸ್ ರಚಿತ ರಚಿಸಿರ್ತಕ್ಕಂಥ ಜೈ ಭೀಮ್ ದಲಿತ ಸೇನೆನ ಜೈ ಭೀಮ್ ದಲಿತ ಸೇನೆ ದಲಿತ ಸೇನೆ ಬಹಳ ಗಟ್ಟಿಯಾಗಿ ವೃದ್ಧಿಯಾಗಲಿ ಅಂತ ಆಶಿಸ್ತಾ, ಮತ್ತು ನಮ್ಮ ಬೀಡಾ ಶ್ರೀನಿವಾಸ್ ಮುಖಾಂತರ ಇನ್ನೂ ಅತಿ ಹೆಚ್ಚು ಹೆಚ್ಚು ದಲಿತ ಸೇನೆ ಬಹಳ ವಿಜೃಂಭಣೆಯಿಂದ ಬಹಳ ನ- ನೊಂದವರ ಪಾಲಿಗೆ ಎಲ್ಲರೂ ಸಹಕಾರ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ನಡ್ಕೊಳ್ಳೋದಕ್ಕೆ ಎಲ್ಲ ಸಹಕಾರ ನೀಡಬೇಕು ಅಂತ, ಈ ತಾಲೂಕಲ್ಲಿ ದೊಡ್ಡ ದಲಿತ ಸೇನೆಯಾಗಿ ಮುಂದುವರಿಯಲಿ ಅಂತ ಆಶಿಸ್ತಾ, ತಮ್ಮ ತಾವು ಮ- ಮತ್ತೆ ತಾವೆಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ಸಂಘಟನೆ ಮಾಡಿ ನಮ್ಮ ಬೀಡಾ ಶ್ರೀನಿವಾಸ ಕೈಯನ್ನು ಬಲಪಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಮಾತಾಡಲು ನಮ್ಗೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದು ನನ್ನ.
ಜೈ ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.